8 तारीख को हम सरकार बना रहे हैं।
मैं शुक्रगुजार हूँ अपने पूरे देशवासियों की।
मुझे लगता है 60 से प्लस हमारी सीटें आने के आसार नज़र आ रहे हैं।
10 ವರ್ಷಗಳ ಕಾಲ BJP ಹಿಡಿತದಲ್ಲಿದ್ದ ಹರಿಯಾಣದಲ್ಲಿ ಕಾಂಗ್ರೆಸ್ ಸದ್ದು ಕೇಳಿ ಬರ್ತಾ ಇರೋದು ಎಲ್ರಿಗೂ ಆಶ್ಚರ್ಯ ಮೂಡೋ ಹಾಗೆ ಮಾಡ್ತಾ ಇದೆ. ಹರಿಯಾಣದಲ್ಲಿ BJP ಯ ಜನಪ್ರಿಯತೆ ನೆಲಕಚ್ಚೋದಕ್ಕೆ ತನ್ನ 2 ಅವಧಿಯ ಅಧಿಕಾರದಲ್ಲಿ ಇಟ್ಟಿರೋ ಅನೇಕ ತಪ್ಪು ಹೆಜ್ಜೆಗಳೇ ಸಾಕ್ಷಿ ಅಂತ ಬಿಂಬಿಸಲಾಗ್ತಾ ಇದೆ. ಹಾಗೆ ಇದು ಕಾಂಗ್ರೆಸ್ನ ಗೆಲುವಿಗೆ ದಾರಿಯನ್ನ ಮಾಡಿಕೊಟ್ಟಿದೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಹಾಗೆ ಹರಿಯಾಣ ರಾಜ್ಯದಲ್ಲಿ ಸ್ಪಷ್ಟ ಬಹುಮತ ಕಾಂಗ್ರೆಸ್ಗೇನೆ ಅಂತ ವಿವಿಧ ಚುನಾವಣೋತ್ತರ ಸಮೀಕ್ಷೆಗಳು ಈಗಾಗಲೇ ಭವಿಷ್ಯ ನುಡಿದಿವೆ. ಚುನಾವಣೋತ್ತರ ಸಮೀಕ್ಷೆಯಲ್ಲಿ ಕಾಂಗ್ರೆಸ್ ಮೇಲುಗೈ ಸಾಧಿಸೋದಕ್ಕೆ ನಿರುದ್ಯೋಗ, ಎಂಎಸ್ಪಿ ಬೇಡಿಕೆ, ಅಗ್ನಿವೀರ್ ಯೋಜನೆಯ ಪ್ರಮುಖ ವಿಷಯಗಳು ಕೂಡ ಸೇರ್ಕೊಂಡಿದೆ. ಹಾಗಾದ್ರೆ ಕಾಂಗ್ರೆಸ್ಗೆ ಮುನ್ನಡೆ ಜೊತೆಗೆ BJP ಗೆ ಹರಿಯಾಣದಲ್ಲಿ ಹಿನ್ನಡೆಗೆ ಕಾರಣವಾದ ಅಂಶಗಳು ಏನೇನು ಅಂತ ಇಲ್ಲಿ ಪಟ್ಟಿ ಸಮೇತ ಹೇಳೋದಾದ್ರೆ, ಮಹಿಳಾ ಕುಸ್ತಿಪಟುಗಳಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಫೇಸ್ ಮಾಡ್ತಾ ಇರೋ ಭಾರತೀಯ ಕುಸ್ತಿ ಒಕ್ಕೂಟದ ಮಾಜಿ ಅಧ್ಯಕ್ಷ ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧದ ಹೋರಾಟದಲ್ಲಿ ಕುಸ್ತಿಪಟು Vinesh Phogat ಹಾಗೆ ಬಜರಂಗ್ ಪೂನಿಯಾ ಮುಂಚೂಣಿಯಲ್ಲಿ ಕಾಣಿಸಿಕೊಂಡ್ರು. ಫೋಗಟ್ ಅನ್ನ ಕಣಕ್ಕಿಳಿಸಿರೋ ಕಾಂಗ್ರೆಸ್ಗೆ ರಾಜ್ಯದಲ್ಲಿ ಅನುಕಂಪದ ಅಲೆ ಕಾರಣದಿಂದ ಈ ಸಲ ಹರಿಯಾಣದಲ್ಲಿ ಹೆಚ್ಚಿನ ಲಾಭ ಪಡೆಯುತ್ತೆ ಅನ್ನೋ ವಿಶ್ಲೇಷಣೆಗಳು ಇಂದಿನ ಚುನಾವಣೋತ್ತರ ಫಲಿತಾಂಶಗಳು ಸಾಬೀತು ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಇದರ ಜೊತೆಗೆ ನಿರುದ್ಯೋಗ, ಎಂಎಸ್ಪಿಗೆ ಕಾನೂನಾತ್ಮಕ ಖಾತರಿಗಾಗಿ ರೈತರ ಬೇಡಿಕೆ, ಅಗ್ನಿಪಥ್ ಯೋಜನೆ ಮತ್ತು ಕಾನೂನು ಹಾಗೂ ಸುವ್ಯವಸ್ಥೆ ಹರಿಯಾಣದ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಮುಖವಾಗಿ ಚರ್ಚೆಗೆ ಬಂದ ವಿಚಾರಗಳು ಅಂತ ಹೇಳಬಹುದು. ಆಡಳಿತಾರೂಢ BJP ವಿರೋಧಿ ಅಲೆಯನ್ನ ಫೇಸ್ ಮಾಡಿದೆ ಅನ್ನೋ ಅಂಶ ಸಮೀಕ್ಷೆಗಳಿಂದ ಮೇಲ್ನೋಟಕ್ಕೆ ಹೊರಬಿದ್ದಂತೆ ಕಾಣಿಸ್ತಿದೆ. ಕೇಂದ್ರ ಸರ್ಕಾರದ ಅಗ್ನಿವೀರ್ ಯೋಜನೆ ಬಗ್ಗೆ ತಪ್ಪು ಮಾಹಿತಿಯನ್ನ ನೀಡ್ತಾ ಕಾಂಗ್ರೆಸ್ ರಾಜಕೀಯ ಲಾಭ ಮಾಡ್ಕೊಳ್ತಾ ಇದೆ. ಈ ಯೋಜನೆಯನ್ನ ಕಾಂಗ್ರೆಸ್ ಅಸ್ತ್ರವಾಗಿ ಬಳಸಿಕೊಂಡಿದೆ ಅಂತ BJP ಮಾತ್ರ ಆರೋಪ ಮಾಡ್ತಾನೆ ಬರ್ತಿದೆ. ಅಗ್ನಿವೀರ್ ಯೋಜನೆ ಇದು ಯೋಧರ ಪಿಂಚಣಿ ಕಡಿತಗೊಳಿಸೋ ಮಾರ್ಗ. ಸಾಮಾನ್ಯ ಯೋಧರು ಜೀವಿತಾವಧಿಯ ಪಿಂಚಣಿಯನ್ನ ಪಡಿತಾರೆ, ಅಗ್ನಿವೀರರಿಗೆ ಪಿಂಚಣಿ ಸಿಗೋದಿಲ್ಲ. ಅಗ್ನಿವೀರ್ ಹಣ ಅದಾನಿ ಜೇಬಿಗೆ ಹೋಗುತ್ತೆ. ಅಗ್ನಿವೀರರು ತಮ್ಮ ಅವಧಿ ನಂತರ ನಿರುದ್ಯೋಗಿಗಳಾಗ್ತಾರೆ ಅಂತ ಕಾಂಗ್ರೆಸ್ BJP ಗೆ ಚುನಾವಣೆಯ ಪ್ರಚಾರದ ಮೂಲಕ ಪೆಟ್ಟು ಕೊಡ್ತಾನೆ ಬಂದಿತ್ತು. ಈಗ ಅದು BJP ಎಲೆಕ್ಷನ್ನಲ್ಲಿ ತೀವ್ರ ಹಿನ್ನಡೆಯಾದ ಹಾಗೆ ಕಾಣಿಸೋದಕ್ಕೂ ಕೂಡ ಕಾರಣ ಆದಂತಾಯಿತು. ಇನ್ನು ಹರಿಯಾಣದಲ್ಲಿ ಎಂಎಸ್ಪಿ ಅಂದ್ರೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಜಾರಿಯಾಗೋ ತನಕ ಹೋರಾಟ ನಿಲ್ಲೋದಿಲ್ಲ ಅಂತ ಆಡಳಿತಾರೂಢ BJP ಸರ್ಕಾರದ ವಿರುದ್ಧ ಸಂಯುಕ್ತ ಕಿಸಾನ್ ಮೋರ್ಚಾ ನಿರಂತರ ಹೋರಾಟ ಮಾಡ್ತಾ ಇರುವುದು BJP ಗೆ ಮುಳುವಾಗಿ ಪರಿಣಮಿಸಿದ್ರೆ ಕಾಂಗ್ರೆಸ್ ಈ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಬರ್ತಿದೆ. ಇನ್ನು ಕಿಸಾನ್ ಹೋರಾಟ, ಯುವ ಯೋಧರ ಪ್ರತಿಭಟನೆ, ಪೈಲ್ವಾನ್ಗಳ ಮೇಲಿನ ಅನುಕಂಪದ ಅಲೆ ಹರಿಯಾಣದ ಚುನಾವಣೆಯಲ್ಲಿ ಕಾಂಗ್ರೆಸ್ ಕೈ ಹಿಡಿಯೋದಕ್ಕೆ ಕಾರಣ ಅಂತ ಹೇಳಲಾಗ್ತಿದೆ. ಇದರ ಪ್ರತಿಫಲವೇ ಚುನಾವಣೋತ್ತರ ಸಮೀಕ್ಷೆಯಲ್ಲಿ ಕಾಂಗ್ರೆಸ್ಗೆ ಬಹುಮತದ ಫಲಿತಾಂಶಗಳ ಮೂಲಕ ಹೊರಬಿದ್ದಿದೆ ಅಂತ ವಿಶ್ಲೇಷಿಸಲಾಗ್ತಿದೆ. ಇನ್ನು BJP ಸರ್ಕಾರ ಜಾರಿಗೆ ತಂದಂತಹ ಅನೇಕ ಕಾರ್ಯಕ್ರಮಗಳು ಕೇವಲ ಕಾಗದದಲ್ಲಿ ಮಾತ್ರ ಉಳ್ಕೊಂಡಿತ್ತು, ಯಾವುದೂ ಇಂಪ್ಲಿಮೆಂಟ್ ಆಗಿರಲಿಲ್ಲ ಅನ್ನೋ ಆರೋಪ ಇದೆ. ಇದೇ ವರ್ಷ ಅಲ್ಲಿದ್ದ BJP ಸರ್ಕಾರ 24 ಬೆಳೆಗಳ ಮೇಲೆ ಕನಿಷ್ಠ ಬೆಂಬಲ ಬೆಲೆ ಯೋಜನೆಯನ್ನ ಘೋಷಣೆ ಮಾಡ್ತು. ಅಗ್ನಿವೀರರಿಗೆ ಬಡ್ಡಿರಹಿತ ಸಾಲ ಅನೌನ್ಸ್ ಮಾಡ್ತು. ಆದ್ರೆ ಇದು ಚುನಾವಣೆ ಹತ್ತಿರ ಇದ್ದಾಗ ಹೇಳಿದ್ರಿಂದಾನೂ ಸಾಕಾರ ಆಗ್ಲಿಲ್ಲ. ಈ ಎಲ್ಲಾ ಕಾರಣಗಳು ಕಾಂಗ್ರೆಸ್ ಪಾಲಿಗೆ ರಹದಾರಿಯನ್ನ ನಿರ್ಮಿಸಿದೆ ಅಂತ ಹೇಳಲಾಗ್ತಿದೆ. ಒಟ್ಟಾರೆ ಹರಿಯಾಣದಲ್ಲಿ BJP ಯ 10 ವರ್ಷಗಳ ಆಡಳಿತದ ಮೇಲೆ ಹ್ಯಾಟ್ರಿಕ್ ಗೆಲುವಿನ ಕನಸಿಗೆ ಪ್ರತಿಪಕ್ಷ ಕಾಂಗ್ರೆಸ್ ಈ ಸಲ ತಣ್ಣೀರ್ ಎರಚಿ ಗದ್ದುಗೆಗೆ ಏರುತ್ತೆ ಅಂತ ಹೇಳಲಾಗ್ತಿದೆ. ಮತಗಟ್ಟೆ ಸಮೀಕ್ಷೆಗಳ ಫಲಿತಾಂಶಗಳನ್ನ ತಳ್ಳಿ ಹಾಕಿರೋ ಹರಿಯಾಣ ಮುಖ್ಯಮಂತ್ರಿ ನಯಾಬ್ ಸಿಂಗ್ ಸೈನಿ ಸತತ ಮೂರನೇ ಬಾರಿಗೆ BJP ರಾಜ್ಯದ ಚುಕ್ಕಾಣಿ ಹಿಡಿಯುತ್ತೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಬಹುತೇಕ ಸರ್ವೆಗಳು ಕಾಂಗ್ರೆಸ್ ಪಕ್ಷ ಗೆದ್ದು ಅಧಿಕಾರ ಹಿಡಿಯುತ್ತೆ ಅಂತ ಹೇಳ್ತಾ ಇವೆ. ಇನ್ನು ಹರಿಯಾಣದಲ್ಲಿ ಒಟ್ಟು 90 ವಿಧಾನಸಭಾ ಕ್ಷೇತ್ರಗಳಿದ್ದು ಅಧಿಕಾರ ಹಿಡಿಯೋದಕ್ಕೆ 46 ಮ್ಯಾಜಿಕ್ ನಂಬರ್ ಬೇಕು. ಮತದಾನ ಮುಗಿದ ಬೆನ್ನಲ್ಲೇ ಚುನಾವಣೋತ್ತರ ಸಮೀಕ್ಷೆಗಳು ಹೊರಬಿದ್ದಿವೆ. ಹರಿಯಾಣದಲ್ಲಿ ವಿವಿಧ ಸಂಸ್ಥೆಗಳು ಮಾಡಿರುವಂತಹ ಚುನಾವಣೋತ್ತರ ಸಮೀಕ್ಷೆಯಲ್ಲಿ 2014ರಿಂದ 2 ಸಲ ಗೆದ್ದು ಅಧಿಕಾರದಲ್ಲಿರೋ BJP ಗೆ ತೀವ್ರ ಹಿನ್ನಡೆಯಾದ ಹಾಗೆ ತೋರಿಸ್ತಿದೆ. BJP ಯ ವಿರುದ್ಧ ನಿರುದ್ಯೋಗ ಸೇರಿದ ಹಾಗೆ ಕೆಲವು ಸ್ಥಳೀಯ ಸಂಸ್ಥೆಗಳ ಸಮಸ್ಯೆಗಳನ್ನ ಅಸ್ತ್ರವನ್ನಾಗಿ ಮಾಡಿಕೊಂಡು ಕಾಂಗ್ರೆಸ್ ತೀವ್ರ ಪೈಪೋಟಿಯನ್ನ ಒಡ್ಡಿದ್ದು ಸ್ಪಷ್ಟ ಬಹುಮತ ಪಡೆಯುತ್ತೆ ಅಂತಾನೆ ಹೇಳ್ತಾ ಇವೆ. ಸೊ ಯಾವ್ಯಾವ ಸರ್ವೆ ಯಾವ್ಯಾವ ರೀತಿಯ ಸಮೀಕ್ಷೆಯನ್ನ ಹೇಳಿದೆ ಅನ್ನೋದನ್ನ ನೋಡೋದಾದ್ರೆ, CNN survey ಇದು ಪ್ರಸಿದ್ಧ ಸುದ್ದಿ ಸಂಸ್ಥೆ ಮಾಡಿರುವಂತಹ ಚುನಾವಣೋತ್ತರ ಸಮೀಕ್ಷೆ. ಇದರ ಪ್ರಕಾರ ಕಾಂಗ್ರೆಸ್ ಸ್ಪಷ್ಟ ಬಹುಮತ ಸಾಧಿಸುವುದಾಗಿ ತಿಳಿಸಿದೆ. ಇನ್ನು 2 ಸಲ ಅಧಿಕಾರ ನಡೆಸಿರುವಂತಹ BJP ಗೆ ತೀವ್ರ ಹಿನ್ನಡೆ ಉಂಟಾಗುತ್ತೆ ಅಂತ ಹೇಳಿದೆ. ಈ ಸಮೀಕ್ಷೆ ಪ್ರಕಾರ ಕಾಂಗ್ರೆಸ್ 58 ಸ್ಥಾನವನ್ನ ಗೆದ್ಕೊಳ್ಳುತ್ತೆ, BJP 24, JJP 2, ಹಾಗೆ ಇತರರು 4. ಇನ್ನು ಈ ಚುನಾವಣೆಯನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದ ಎಎಪಿ ಮಾತ್ರ ಯಾವುದೇ ಸ್ಥಾನವನ್ನ ಗೆಲ್ಲೋದಿಲ್ಲ ಅಂತ ಸಮೀಕ್ಷೆ ಹೇಳಿದೆ. ಇನ್ನು ಪೀಪಲ್ ಪಲ್ಸ್ ಸರ್ವೆ ಪ್ರಕಾರ ಆಡಳಿತಾರೂಢ BJP ಗೆ ಹಿನ್ನಡೆಯಾಗುತ್ತೆ ಅಂತ ಹೇಳಿದೆ. 20ರಿಂದ 32 ಸ್ಥಾನಗಳಲ್ಲಿ ಗೆಲ್ಲಬಹುದು ಅಂತ ಹೇಳಿದೆ. ಇನ್ನು ಕಾಂಗ್ರೆಸ್ 49ರಿಂದ 61 ಸ್ಥಾನಗಳಲ್ಲಿ ಗೆದ್ಕೊಂಡ್ರೆ JJP 1 ಸ್ಥಾನ ಗೆಲ್ಲಬಹುದು ಅಂತ ತಿಳಿಸಿದೆ. ಇನ್ನು ಧ್ರುವ್ ರಿಸರ್ಚ್ ನಡೆಸಿರುವಂತಹ ಚುನಾವಣೋತ್ತರ ಸಮೀಕ್ಷೆ ಪ್ರಕಾರ ಕಾಂಗ್ರೆಸ್ಗೆ 57 ಸ್ಥಾನ, BJP ಗೆ 27, ಇತರರು 6 ಕ್ಷೇತ್ರಗಳಲ್ಲಿ ಗೆಲ್ತಾರೆ ಅಂತ ಹೇಳಿದೆ. ಇನ್ನು ಮ್ಯಾಟ್ರಿಸ್ ಸಮೀಕ್ಷೆಯ ಪ್ರಕಾರ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ 55ರಿಂದ 62 ಕ್ಷೇತ್ರಗಳಲ್ಲಿ ಗೆದ್ರೆ BJP ಕೇವಲ 18ರಿಂದ 24 ಕ್ಷೇತ್ರಗಳಲ್ಲಿ ಗೆಲ್ಲುತ್ತೆ, JJP 3 ಕ್ಷೇತ್ರ, ಎಎಪಿ 3ರಿಂದ 6 ಅಂತ ಹೇಳಿದೆ. ಇನ್ನು ದೈನಿಕ್ ಭಾಸ್ಕರ್ ಸುದ್ದಿ ಸಂಸ್ಥೆ ಮಾಡಿರುವಂತಹ ಚುನಾವಣೋತ್ತರ ಸಮೀಕ್ಷೆ ಪ್ರಕಾರ ಕಾಂಗ್ರೆಸ್ 44ರಿಂದ 54 ಸ್ಥಾನಗಳಲ್ಲಿ ಗೆದ್ರೆ BJP 19ರಿಂದ 29 ಕ್ಷೇತ್ರಗಳಲ್ಲಿ ಗೆಲ್ಲುತ್ತೆ. JJP 1 ಸ್ಥಾನ ಗೆದ್ರೆ INLD 1ರಿಂದ 5 ಸ್ಥಾನ ಗೆಲ್ಲಬಹುದು, ಹಾಗೆ ಇತರರು 4ರಿಂದ 9 ಸ್ಥಾನ ಗೆಲ್ಲಬಹುದು ಅಂತ ಹೇಳಿದೆ. ಒಟ್ಟಾರೆ 10 ವರ್ಷಗಳ ಕಾಲ BJP ಹಿಡಿತದಲ್ಲಿದ್ದ ಹರಿಯಾಣದಲ್ಲಿ ಇದೀಗ ಕೈ ಸದ್ದು ಮಾಡೋದು ಕನ್ಫರ್ಮ್, ಕಮಲ ಮುದುಡೋದು ಪಕ್ಕ ಅಂತ ಹೇಳಲಾಗ್ತಾ ಇದೆ. ಸೊ ನಾಳೆ ರಿಸಲ್ಟ್ ಇದೆ. ಸಮೀಕ್ಷೆಯ ಪ್ರಕಾರವೇ ರಿಸಲ್ಟ್ ಬರುತ್ತಾ ಅಥವಾ ಸಮೀಕ್ಷೆಯ ಲೆಕ್ಕಾಚಾರ ಉಲ್ಟಾ ಏನಾದ್ರೂ ಆಗುತ್ತಾ ಕಾದು ನೋಡೋಣ. ಒಟ್ನಲ್ಲಿ ಕರ್ನಾಟಕದಲ್ಲಿ ಅಧಿಕಾರವನ್ನ ಕಳೆದುಕೊಂಡಿರುವಂತಹ BJP ಈಗ ಹರಿಯಾಣದಲ್ಲೂ ಕೂಡ ಸೋತು ಸುಣ್ಣವಾಗೋದ್ರಲ್ಲಿ ಯಾವುದೇ ಅನುಮಾನಗಳು ಇಲ್ಲ ಅಂತ ಹೇಳಲಾಗ್ತಾ ಇದ್ದು, ಹರಿಯಾಣದಲ್ಲಿ ಯಾವ Modi Magic ಕೂಡ ನಡೆಯೋದಿಲ್ಲ ಅನ್ನೋದು ಈ ಮೂಲಕ ವ್ಯಕ್ತವಾಗ್ತಾ ಇದೆ.
कम से कम हाँ दिखा रहे हैं कि कांग्रेस की सरकार बनेगी, पर मुझे लगता है, मेरी अपनी एक असेसमेंट जो लगती है कि 60 से प्लस हमारी सीटें आने के आसार नज़र आ रहे हैं। हमें बहुत अच्छे ढंग से सरकार बनेगी, लोगों का मूड है और बदलाव का भी मूड है और कांग्रेस की ओर देख भी रहे हैं कि कांग्रेस एक अच्छा वायबल ऑल्टरनेटिव है जो पिछले 10 साल का जो हरियाणा को पीछे ले गए भारतीय जनता पार्टी का जो शासन रहा, उससे अब विपरीत हो और लोगों की सरकार बने और हर वर्ग को लगे कि उसकी सरकार। कई चीज़ें हो जाती हैं। एंटी इनकम्बेंसी बहुत भारी थी और एंटी इनकम्बेंसी का एक ये भी मुद्दा था कि खास तौर से जो वीकर सेक्शन है उसको लगा कि किसी न किसी तरह से ये हमको दबाने का प्रयास करेंगे। लोकसभा में आपने देखा, विधानसभा में और इश्यूज भी बहुत आ गए जो राज्य में, जैसा मैंने कहा, चाहे नौकरियों की बात हो, चाहे जो हमारा गरीब तबका है, शोषित वर्ग है, उनको लगा कि हमारे से कोई सरोकार नहीं है। जो किसान है, मजदूर है, उनको सब पीछे आपने देखा कि सब नाराज़ हो रहे थे। और नाराज़ क्यों हो रहे थे? क्योंकि गलत पॉलिसी।